ನೀರು ಚೆಲುವೂ ಹೌದು, ಅಪಾಯವೂ ಹೌದು. ಈ ಎರಡರ ಮಿಶ್ರಣದ ಈ ಹೊಳೆಯನ್ನ ನೋಡ್ತಾ ಇರುವಾಗ ಕಲ್ಲೂರು ನಾಗೇಶ್ರಿಗೆ ಒಂದು ಹಾಡು ನೆನಪಾಯ್ತಂತೆ ಸರ್, ಆ ಹಾಡು.
ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಬಾಳಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ, ಮೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಣಿಯಲಿ, ಜನನ ಮರಣಗಳ ಉಗ್ಗು ತಗ್ಗು ಹೊರಳುರುಳುವಾಟದಲ್ಲಿ, ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ನಗೆಯ ಹಾಯಿ ದೋಣಿ. ಆಸೆ ಬೂದಿ ತಳದಲ್ಲೂ ಕೆರಳುತ್ತಿವೆ ಕಿಡಿಗಳನಿತೊ ಮರಳಿ, ಮುರಿದು ಬಿದ್ದ ಮನ ಮರದ ಕೊರಡೊಳು ಹೂವು ಹೂವು ಅರಳಿ, ಕೂಡಲಾರದೆದೆಯಾಳದಲ್ಲೂ ಕಂಡೀತು ಏಕಸೂತ್ರ, ಕಂಡುದುಂಟು ಬೆಸೆದೆದೆಗಳಲ್ಲೂ ಭಿನ್ನತೆಯ ವಿಕಟ ಹಾಸ್ಯ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ನಗೆಯ ಹಾಯಿ ದೋಣಿ.
ಸರ್, ಅದ್ಭುತ.
ಅಂದರೆ ಈ ಪ್ರಕೃತಿಯಲ್ಲಿ ನಾವು ಎಷ್ಟು ಸೌಂದರ್ಯವನ್ನು ಆಸ್ವಾದಿಸ್ತೇವೋ ಅಷ್ಟು ಅಪಾಯವೂ ಕೂಡ ಇದೆ. ಇದು ಯಾಕೆ ಎಚ್ಚರಿಕೆಯಾಗಿ ನಾನು ಹೇಳ್ತಾ ಇದ್ದೇನೆಂದರೆ, ಈ ನದಿ ಪಾತ್ರಗಳಲ್ಲಿ, ಕಡಲಿನ ಬದಿಗಳಲ್ಲೆಲ್ಲ ಅದರ ದೂರದಿಂದ ಸೌಂದರ್ಯವನ್ನು ನೋಡುವುದಕ್ಕಷ್ಟೇ ಅದು ಸೌಂದರ್ಯ. ಅದರ ಹತ್ತಿರ ಹೋಗಿ ಅದರೊಟ್ಟಿಗೆ ಸರಸವಾಡುವುದು ಖಂಡಿತಕ್ಕೂ ಅಪಾಯ. ಈ ಕಾಲದಲ್ಲಂತೂ ತುಂಬಿ ಹರಿಯುವ ನದಿಗಳಲ್ಲಿ ಎಲ್ಲರೂ ಎಚ್ಚರಿಕೆಯಿಂದ ಆ ಸೌಂದರ್ಯನ ಆಸ್ವಾದಿಸಬೇಕು.
ಹಾ ಸರ್, ನಾನು ಇತ್ತೀಚೆಗೆ ಕುಕ್ಕುಜೆಗೆ ಹೋಗಿದ್ದೆ. ಅಲ್ಲಿ ಒಂದು ನಿವೃತ್ತ ಮಾಸ್ಟ್ರು ಕೂಡ ಈ ಗದ್ದೆ ಹುಣಿಯಲ್ಲಿ ನಡೀತಾನೆ, ಅವರ ಜೊತೆಗೆ ಹಾಡನ್ನ ಕೇಳುವ ಒಂದು ಆ ದಿವ್ಯತೆ ಇದೆಯಲ್ಲ ಸರ್, ನನಗೆ ಮತ್ತೆ ನಿಮ್ಮ ಹತ್ರ ಈ ಪರಿಸರದಲ್ಲಿ ಒಂದು ಹಾಡನ್ನ ಕೇಳಬೇಕು ಅಂತ.
ಹೌದು. ಹಾಂ
ಸರ್, ಈ ಭಾವಗೀತೆಗಳಿಗೆ ಅದು ಒಂದು ಏನೋ ಒಂದು ವಿಶೇಷ ಶಕ್ತಿ ಇದೆ.
ಹಾಂ ನಮ್ಮ ಮನಸ್ಸಿನ ಆಳದಲ್ಲಿ ಇರುವದ್ದು ನಾವು ಮನುಷ್ಯರಾಗಿ ಹೊರಗಿನಿಂದ ಭಾಷೆಯಲ್ಲಿ ಮಾತನಾಡೋದಕ್ಕೂ ವ್ಯತ್ಯಾಸ ಇದೆ. ಈ ಭಾವಗೀತೆಗಳಲ್ಲಿ ನಮ್ಮ ಅಂತರಂಗದಲ್ಲಿ ಏನಿದೆಯೋ ಅದು ಪ್ರಕಟ ಆಗ್ತದೆ. ಸೊ ಆ ಭಾವನೆಗಳು ಪ್ರಕಟ ಆಗ್ತವೆ. ಸಾಮಾನ್ಯವಾಗಿ ಹೀಗೆ ಮಾತನಾಡುವಾಗ ನಾವು ಶಬ್ದಗಳ ಅಲಂಕಾರ ಅಷ್ಟೇ ಇರುತ್ತೆ, ಅಥವಾ ಮುಖಸ್ತುತಿ ಆಗಿರ್ತದೆ, ಅಥವಾ ಏನೋ ಒಂದು ಕಾಲ ಕಳೆಯುವುದಕ್ಕೋಸ್ಕರ, ಅಥವಾ ನಿಮ್ಮ ನೀವು ಕೇಳಿದ ಒಂದು ಪ್ರಶ್ನೆಗೆ ಉತ್ತರಿಸೋಸ್ಕರ ಅಷ್ಟೇ ಮಾತಾಡೋ ಮಾತಾಗಿರ್ತದೆ.
ಹಾ
ಭಾವಗೀತೆ ಹಾಗಲ್ಲ, ಅದು ಅಂತರಂಗದ ಧ್ವನಿಗಳನ್ನು ಧ್ವನಿಸ್ತದೆ. ಅಥವಾ ಆ ಭಾವಗೀತೆಯಲ್ಲಿರುವ ಹಾಡಿನ ಅರ್ಥ ಇವ ಅರ್ಥೈಸಿಕೊಂಡು ಹಾಡುವಾಗ ಇವನ ಭಾವನೆ ಅದರ ಜೊತೆ ಬೆರೆಯುತ್ತದೆ. ಆದ್ದರಿಂದ ಅದು ಅಂಥ ಸಂದರ್ಭಗಳಲ್ಲಿ ನಮಗೂ ಕೂಡ ಅಂಥ ಸಂದರ್ಭಗಳಲ್ಲಿ ಆ ಲಹರಿ ಬರ್ತದೆ. ಅಳುವ ಕಡಲೊಳು ತೇಲಿ ಬರುತ್ತಲಿದೆ ನಗೆಯ ಹಾಯಿ ದೋಣಿ, ಬಾಳಗಂಗೆಯ ಮಹಾಪೂರದೊಳು ಸಾವಿನೊಂದು ವೇಣಿ.
ಈ ಥರ ಮೆರೆತಿದೆ ಬೆರೆತಿದೆ ಕುಣಿವ ಮೊರೆವ ತೆರೆ ತೆರೆಗಳೋಣಿಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗು ಹೊರಳುರುಳು ವಾಕ್ಯದಲ್ಲಿ.
ಸ-